ನಿಜವಾಗ್ಲೂ ಇವತ್ತು ಈ kora ಸಿನಿಮಾದ ಹಾಡು ಒಂದು ಅದ್ಭುತ ಮೂಡ್ ಬಂದಿದೆ. ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಇಲ್ಲೇ ಕುಂತಾರೆ. ಯಾಕಂತ ಹೇಳಿದ್ರೆ ಒಂದು ಸಿನಿಮಾಗೆ ಸಾಹಿತ್ಯ ಬರೋದು ಅಷ್ಟು ಈಸಿ ಅಲ್ಲ. ನಾನು ಅವ್ರನ್ನ ಕರೆಸ್ಕೊಂಡು ಕೆಲವೊಂದು ಸಂದರ್ಭ ಹೇಳಿದಾಗ, ಈ ಸಾಂಗ್ ಬರೆಯೋಣ ಅಂತ ಹೇಳಿದಾಗ ಅವತ್ತೇ ಸಿಕ್ಕಿದ್ದು. ಮೆಜೆಸ್ಟಿಕ್ ಕಾನಿಸ್ ಹೋಟ್ಲ್ ಹತ್ರ ಸಿಕ್ಕಿದ್ರು, ಎದುರುಗಡೆ ಆಪೋಸಿಟ್ಟು ಇನ್ನೊಂದು ಹೋಟ್ಲಿತ್ತು. ಆ ರೂಮಲ್ಲಿ ಕೂತ್ಕೊಂಡು ನಮ್ಮ ಹೇಮಂತು ಒಂದು ಇದೆಲ್ಲ ತಂದಿರು ಮ್ಯೂಸಿಕ್ದು ತಂದ್ಬಿಟ್ಟು ಜಸ್ಟ್ ಒಂದು 10 ಮಿನಿಟ್ಸ್ ಆಯ್ತು ಅಷ್ಟೇ. ಆ ಟ್ಯೂನ್ಗೆ ಆ ಪದಗಳನ್ನ ಜೋಡಿಸಿದ್ರಲ್ಲ, ನಿಜ ನಾನು ಅವ್ರ ಪಾದಕ್ಕೆ ನಮಸ್ಕಾರ ಸಲ್ಲಿಸ್ತೀನಿ. ಹೆಂಗೆ ಮಾಡಿದ್ರು ಅಂತ ಹೇಳಿದ್ರೆ, ಬಾನಿನಿಂದ ಬರಲಿ ಕಿರಣ, ಕಾಡಿನಲ್ಲಿ ಕಾಣದ ಕದನ, ಆದಿವಾಸಿ ಅಂಗಳದಲ್ಲಿ ಕಣ್ಣೀರ ಕಾಲುವೆ ನೀನ ಆತ ನಿಜವಾಗ್ಲೂ ತುಂಬ ಆ್ಯಪ್ಟಾಗಿ ಬರೆದ್ರು. ಸೊ ಹಾಗಾಗಿ ಇವತ್ತು ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್, ನಮ್ಮ ಮ್ಯೂಸಿಕ್ ಹೇಮಂತ್ ಅವರು, ಇದಕ್ಕೆ ಧ್ವನಿ ಕೊಟ್ಟಂಥ ನಮ್ಮ ರವಿ ಸರ್ಗೂರ್ ಸಾಹೇಬರು ಇಲ್ಲಿ ಕುಂತವ್ರೆ, ತುಂಬ ಚೆನ್ನಾಗಿ ಆಡಿದ್ರು. ಆ್ಯಕ್ಚುಲಿ ಈ ಸಾಂಗ್ನ ನಾನೆಲ್ಲೋ ಒಂದು ಕಡೆ ಹೊರಗಡೆ ಹೋಗಿದ್ದೆ ಟ್ರಿಪ್ಪು. ಆವಾಗ ನಮ್ಮ ಡೈರೆಕ್ಟ್ರು ಮತ್ತು ಇವರೆಲ್ಲ ಇನ್ನೊಬ್ಬರ ಕೈಲಿ ಆಡಿಸಿದ್ರು, ಮೆಹಬೂಬ್ ಅಂತ, ಪಾಪ ಚೆನ್ನಾಗಿ ಆಡಿದರು. ಆಮೇಲೆ ಬಂದಮೇಲೆ ಅಣ್ಣ ಸೂಪರ್ ಆಡಿಸ್ಬಿಟ್ಟು ಅಂದರು. ಹಾಕ್ರಪ್ಪ ಕೇಳೋಣ ಅಂದೆ. ಕೇಳಿಸ್ದಾಗ ನನಗೆ ಯಾಕೋ ಪಾಪ ಅವರು ಒಂದು ಸ್ಮೂತ್ ವಾಯ್ಸಲ್ಲಿ ಆಡಿದರು, ನನಗೆ ಅಷ್ಟು ಸಮಾಧಾನ ಆಗಿಲ್ಲ. ಆಗ ಹೇಳಿದೆ, ನನಗೆ ಯಾಕೆ ಸೆಟ್ ಆಗ್ತಲ್ಲ ಶ್ರೀ, ಇನ್ನೊಬ್ಬರ ಕೈಲಿ ಆಡ್ಸೋಣ ಅಂದರು. ಆವಾಗ ನಮ್ಮ ರವೀಂದ್ರ ಸರ್ಗೂರ್ ಸರ್ನ ಕರೆಸಿ ವಾಯ್ಸ್ ಆಡಿದಾಗ ಒಂದು ಹೈ ಪಿಚ್ಚಲ್ಲಿ ಆಡಿದ್ರು. ನಿಜವಾಗ್ಲೂ ತುಂಬ ಮೂಡ್ ಬಂತು. ಸೊ ಹಾಗಾಗಿ ನಾನು ಅಷ್ಟೇ ಈ ಸಿನಿಮಾದಲ್ಲಿ ಯಾವುದು ಕಾಂಪ್ರಮೈಸ್ ಮಾಡಲ್ಲ. ಕೆಲವೊಂದು ಟೈಮಲ್ಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟದ್ದು ಲೊಕೇಶನ್ ಕಾಂಪ್ರಮೈಸ್ ಇದು ಸೆಟ್ ಆಗಲ್ಲ, ಇನ್ನೂ ಬೇರೆ ನೋಡೋಣ ಅಂತೀರ. ಹಂಗಾಗ್ಬಿಟ್ಟು ಇಡೀ ಸಿನಿಮಾ ನಾವು 120 ದಿವಸ ಶೂಟಿಂಗ್ ಮಾಡಿದ್ದೀವಿ. ಎಲ್ಲೆಲ್ಲ ಅಂತ ಹೇಳಿದ್ರೆ ಫಸ್ಟ್ ಶೆಡ್ಯೂಲ್ ಸಕಲೇಶ್ಪುರ, ಅಲ್ಲಿ ಸೆಟ್ ಹಾಕಿದ್ದು. ಅದಾದಮೇಲೆ ಹೊರ್ನಾಡ್ ಶೂಟಿಂಗ್ ಮಾಡಿದ್ವು, ಅಲ್ಲೂ ಸೆಟ್ ಹಾಕಿದ್ದು. ಅದಾದಮೇಲೆ ನಮ್ಮ ಕನಕಪುರ ರೋಡು ಮತ್ತು ನೆಲಮಂಗಲ, ಈ ಥರ ಎಲ್ಲೆಲ್ಲಿ ಸುಮಾರು ಫಾರೆಸ್ಟ್ಗಳು ಶೂಟಿಂಗ್ ಮಾಡಿದ್ವು. ಕೆಲವೊಂದು ಕಡೆ ಫಾರೆಸ್ಟಲ್ಲಿ ಶೂಟಿಂಗ್ ಮಾಡೋಕ್ಕೆ ಪರ್ಮಿಷನೇ ಕೊಡಲ್ಲ. ಒಂದು ಸೀನಲ್ಲಿ ಸುಮಾರು ಎಲ್ಲ ಗುಡಿಸಲು ಬೆಂಕಿ ಇಕ್ಬೇಕು. ಫಾರೆಸ್ಟ್ ಆಫೀಸರ್ ಕೇಳ್ಕೊಂಡ್ರೆ ರೀ ಪರ್ಮಿಷನೇ ಕೊಡಲ್ಲ ಅಂದ್ಬಿಟ್ರು. ಯಾಕೆ ಸರ್, ಸುತ್ತಮುತ್ತ ಪ್ರಾಣಿಗಳು ಇರ್ತವೆ, ನೀವು ಬೆಂಕಿ ಇಟ್ಟು ಹಚ್ಬಿಟ್ರು ಹೋಗ್ಬಿಟ್ರೆ ಇಡೀ ಕಾಡು ಹತ್ಕೊಂಡ್ರೆ ನಾವೇನು ಮಾಡೋದಂತ. ಬಟ್ ನಮ್ಮ ಕತೆ ಬೇಕಾಯಿತು. ಆಮೇಲೆ ನಮ್ಮ ಫ್ರೆಂಡು ಪ್ರಶಾಂತ್ ಅಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕ ನಿಂತ್ಕಲ್ ಅಂತ, ಅಲ್ಲಿ ಅವ್ರದ್ದು ಒಂದು 50 ಎಕರೆ ಎಸ್ಟೇಟ್ ಇತ್ತು, ಒಂದಷ್ಟು ಫಾರೆಸ್ಟ್ ಇತ್ತು, ಅದರಲ್ಲಿ ಸೆಟ್ಟಾಗಿ ಆ ಸೀನ್ನ ತೆಗೆದು. ಸೊ ಹಾಗಾಗಿ ಈ ಚಿತ್ರ ಎಲ್ಲೂ ತನಕ ಚೆನ್ನಾಗಿ ಮೂಡಿ ಬರ್ಬೇಕಂದ್ರೆ ಅದಕ್ಕೆ ಮೇಯ್ನ್ ಒಬ್ಬ ರಾಕ್ಷಸ ಇದ್ದಾನೆ, ಅದೇ ಹೊರಟಶ್ರೀ. ದೊಡ್ಡ ರಾಕ್ಷಸ ಅವನು. ಯಾಕಂತ ಹೇಳಿದ್ರೆ ಸಿನಿಮಾ ಸೆಟ್ಟಲ್ಲಿ ಹೋಗ್ಬಿಟ್ರೆ ನೀವು ನಂಬಲ್ಲ, ಬೆಳಗ್ಗೆ 6 ಗಂಟೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 12 ಗಂಟೆ ತನಕ ಅಲ್ಲೇ ಶೂಟಿಂಗ್ ಮಾಡಿ ಅಲ್ಲೇ ಮಲ್ಕೊಳ್ತಾನೆ ಮನುಷ್ಯ. ಅವ್ರು ಬೇಕಾರೋದು ಒಂದು ದಮ್ಮು ಒಂದು ಟೀ ಅಷ್ಟೇ ಬಿಟ್ಟರೆ ಇಂಥ ಒಂದು ವ್ಯಕ್ತಿನ ನೋಡಿಲ್ಲ. ಯಾಕಂದರೆ ಈಗ ಕೆಲವು ಡೈರೆಕ್ಟ್ರೇ ನಮ್ಮ ಕ್ಯಾರವನ್ ಕರ್ಸಮ್ಮ ಅದು ಇದು ಅಸ್ಟೆಂಟ್ ಅಂತಾರೆ. ಪಾಪ ನಮ್ಮ ಶ್ರೀ ಆ ಥರ ಏನಿಲ್ಲ, ಹಣ ಗೆಲ್ಬೇಕಂತ ಹೇಳ್ಬಿಟ್ಟು ಆ ಗುಡ್ಸ್ಲಲ್ಲೇ ಪಾಪ ಮಲಗಿದ್ದಾರೆ. ಹಾಗಾಗಿ ಈ ಚಿತ್ರ ಎಷ್ಟು ಮೂಡು ಬರೋಕ್ಕೆ ಅವ್ರ ಕಾರಣ. ಅದ್ರ ಜೊತೆಗೆ ನಮ್ಮೆಲ್ಲ ಆರ್ಟಿಸ್ಟು, ನಮ್ಮ ಮುನಿಯವ್ರ ಬಗ್ಗೆ ಹೇಳ್ತೀನಿ ಕೇಳಿ. ಹೊರ್ನಾಡಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಜಿಗಣೆಗಳು ಕಾಟ. ಪಾಪ ಗೋಣಿ ಚೀಲ ಹಾಕ್ಕೊಂಡು ಅಪ್ಪಾಜಿ ಅಪ್ಪಾಜಿ ಅಂತ ಅಲ್ಲೇ ಕೂತ್ಕೊಂಡ್ಬಿಡೋರು, ಆಯಿತಾ. ಸೊ ಆ ಮುನಿಯವರು ಅವ್ರು ಅಷ್ಟು 120 ಸಿನಿಮಾ ಮಾಡಿದ್ದಾರೆ, ಎಲ್ಲೋ ನಾನು ದೊಡ್ಡ ಆರ್ಟಿಸ್ಟು ಅಂತ ಯಾವತ್ತೂ ಅವರು ಪಾಪ ಇದು ಮಾಡಿಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಮುನಿಯವರು. ನಿಜವಾಗ್ಲೂ ಅಪ್ಪಾಜಿ ನಿಮಗೆ ಹ್ಯಾಂಡ್ಸಪ್ಪು. ಅದ್ರ ಜೊತೆಗೆ ನಮ್ಮ ಸೌಜನ್ಯ ಹೆಂಗಂತ ಹೇಳಿದ್ರೆ, ಇಲ್ಲೊಬ್ಬ ಇದು ನೋಡಿದ್ರಲ್ಲ ಸಿನಿಮಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ ನಮ್ಮ ನಾಗೇಶ್ ಅಂತ. ಪಾಪ ಅವನು ಒಂದು ಶಾರ್ಟಲ್ಲಿ ಸೌಜನ್ಯನಿಗೆ ರಿಯಲ್ ಆಗಿ, ಯಾಕಂದರೆ ಕೆಲವೊಂದು ಪಾತ್ರಗಳು ನಮ್ಮ ಶ್ರೀ ಅವರು ಕಾಂಪ್ರಮೈಸ್, ರಿಯಲ್ ಆಗಿ ಆ ಶೂ ಕಲರ್ ಬದಿಯ ಒಂದು ಶಾರ್ಟ್ ಇದೆ, ಆ ಹೊಡೆದೇಟ್ಗೆ ಆ ಟೀ ಎಸ್ಟೇಟಲ್ಲಿ ಬಿದ್ದುಬಿಟ್ಟು ಕೈಯೆಲ್ಲ ಫುಲ್ಲು ಬ್ಲಡ್ ಬಂದ್ಬಿಡ್ತು. ಸಾರ್ ಸಾರ್ ಅಂತ ಬಂದು ಸೌಜನ್ಯ, ಏನಮ್ಮ ಅಂದೆ, ಮೂರ್ತಿ ಸರ್ ಏನು ಸರ್ ಇದೆಲ್ಲ ಬ್ಲಡ್ ಅಂದು. ನಿನಗೆ ನ್ಯಾಷನಲ್ ಅವಾರ್ಡ್ ಬೇಕಾ, ಬರುತ್ತೆ ಹೋಗ್ಬಿಡು ಅಂದೆ ನಾನು. ಸೊ ಹಂಗೆ ನೀವು ಮಾಡೋ ಪಾತ್ರ ಅದು ಸ್ಕ್ರೀನ್ ಮೇಲೆ ಬೇರೆ ಥರ ಕಾಣುತ್ತೆ. ಹಂಗಾಗ್ಬಿಟ್ಟು ನಮ್ಮ ಸೌಜನ್ಯ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇನ್ನೊಂದು ನಮ್ಮ ಮಟಣ, ಅವ್ರು ನೋಡಿದ್ರೆ ನಿಜವಾಗ್ಲೂ ಅವ್ರ ವಯಸ್ಸಾಗಿಲ್ಲ ರೀ, ಹೆಂಗವರು. ಈ ನಮ್ಮ ಕಿಟಿದೊಂದು ಇಂಟ್ರಡಕ್ಷನ್ ಫೈಟ್ ಮಾಡ್ಬೇಕಾದ್ರೆ ಸುಮಾರು 120 ಅಡಿ ಹೈಟಲ್ಲಿ ಮೇಡಮ್ ರೋಪ್ ಹಾಕೊಂಡು ನೀರಲ್ಲಿ ಬಿದ್ದರು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ ಮಟಣ, ನಿಜವಾಗ್ಲೂ ಹ್ಯಾಂಡ್ಸಪ್ಪು. ಯಾಕಂದರೆ ಅವ್ರು ಯಾವ ಸಿನಿಮಾದಲ್ಲಿ ಆ ಥರ ಮಾಡಿಲ್ಲ. ಮಟಣನೂ ಅಷ್ಟೇ, ಪಾಪ ಅವರು ಯಾವತ್ತೂ ನಮ್ಮ ಸಿನಿಮಾದಲ್ಲಿ ನಾನೇನೋ ಬಂದು ಆ್ಯಕ್ಟ್ ಮಾಡ್ತೀನಿ ಅಂತ ಮಾಡಿಲ್ಲ, ನನ್ನ ಸಿನಿಮಾ ಗೆಲ್ಲಬೇಕಂತ ಆ್ಯಕ್ಟಿಂಗ್ ಮಾಡಿದ್ರು. ಜೊತೆಗೆ ನಮ್ಮ ಚರಿಷ್ಮಾ ಬಗ್ಗೆ ತುಂಬ ಇದೆ, ಒಂದೆರಡು ಹೇಳ್ತೀನಿ ಅಷ್ಟೇ. ಫಸ್ಟು ನಮ್ಮ ಆಫೀಸ್ ಬಂದು ಚರಿಷ್ಮಾರು, ನಾವು ಹೀರೋಯಿನ್ಗಳೆಲ್ಲ ಸೆಲೆಕ್ಷನ್ ಮಾಡ್ತಾಯಿದ್ದು. ಚರಿಷ್ಮಾ ಬಂದ್ಬಿಟ್ಟು ಒಂದು ಚಿಕ್ಕದೊಂದು ಆ್ಯಕ್ಟಿಂಗ್ ಮಾಡಿದ್ರು, ಆ ಚಾಮುಂಡಿ ತಾಯ್ದು ಒಂದು ಆ್ಯಕ್ಟಿಂಗ್ ಮಾಡಿದ್ರು. ಅದನ್ನ ನೋಡಿ ನಾನು ಶ್ರೀನೇ ಬೆಚ್ಚಬಿದ್ಬಿಟ್ಟು ನಮ್ಮ ಆಫೀಸ್ ರೂಮಲ್ಲಿ, ಏನಮ್ಮ ಇಷ್ಟು ಚೆನ್ನಾಗಿ ಮಾಡ್ತೀಯ ಅಂತೇಳಿ. ಅದಾದಮೇಲೆ ಚರಿಷ್ಮಾಗೆ ನಾವು ಚಾನ್ಸ್ ಕೊಟ್ಟು ಸಕಲೇಶ್ವರ ಶೂಟಿಂಗ್ ಬಂದರು. ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಎಷ್ಟು ಜನ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ರು ಅವರೆಲ್ಲದಕ್ಕಿಂತ ನಿಜವಾಗ್ಲೂ ತುಂಬ ಅದ್ಭುತ ಆ್ಯಕ್ಟಿಂಗ್ ಮಾಡಿದ್ದಾರೆ ಚರಿಷ್ಮಾ ಅವರು. ಆಮೇಲೆ ಯಾವತ್ತೂ ನನ್ನ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡ್ದಾರಲ್ಲ, ಇಂಥ ದಿವಸ ಶೂಟಿಂಗ್ ಬಾರಮ್ಮ ಅಂತ ಹೇಳಿದ್ರೆ ನಮ್ಗಿಂತ ಮುಂಚೆ ಅಲ್ಲಿ ಬಂದು ಕೆಲಸಕ್ಕೆ ಏನು ಬೇಕು 100% ಫಿಲ್ ಮಾಡ್ತಿದ್ರು. ಸೊ ಹಾಗಾಗಿ ಚರಿಷ್ಮಾ ನಿಜವಾಗ್ಲೂ ನಮ್ಮ ಸಿನಿಮಾಗೆ ನಿಂದು ತುಂಬ ಕೊಡುಗೆ ಇದೆ, ತುಂಬ ಮುಂದಿನ ದಿನ ಒಳ್ಳೆ ನಟಿ ಆಗ್ತೀಯ, kora ಸಿನಿಮಾದೇ ನೀನು ಗೆಲ್ಬೇಕಂತೇಳಿ ನಾನು ನಿನಗೆ ಅಭಿನಂದಿಸ್ತೀನಿ. ಮತ್ತು ನಮ್ಮ ಗಣೇಶ್ ರಾವ್ ಸಾಹೇಬರು, ಗಣೇಶ್ ರಾವಣ್ಣವರು ಒಂದು ಅಘೋರಿ ಪಾತ್ರ ಮಾಡಿದ್ದಾರೆ. ಅವರು ಪಾಪ ತುಂಬ ಅಚ್ಚುಕಟ್ಟಾಗಿ ಮಾಡಿ, ಅವರೆಲ್ಲ ಸೀನಿಯರ್ ಆರ್ಟಿಸ್ಟ್ ಹೇಳ್ಕೊಡಂಗಿಲ್ಲ. ಮತ್ತು ಇನ್ನು ಯಾರು ಇರದಪ್ಪ ನಮ್ಮವ್ರು ಒಂಚೂರು ಜಾಗ ಬಿಡ್ರಪ್ಪ ನೋಡ್ಕೊಳ್ತೀನಿ.
ಅಲ್ಲ ಸರ್, ಎಲ್ಲ ಗೊತ್ತಾಗ್ತಿದೆ.
ಸೊ ಮೇಡಮ್ ಎಲ್ಲ ಮಾಡಿದ್ದಾರೆ. ಒಟ್ಟಾರೆ ಸಿನಿಮಾ ಬಂದು ತುಂಬ ಕಂಟೆಂಟ್ ಬಗ್ಗೆ ಮಾಡ್ತೀನಿ.
ಕಂಟೆಂಟ್ ಬಗ್ಗೆ, ಸಿನಿಮಾ ಕಂಟೆಂಟ್ ಬಗ್ಗೆ.
ಸಿನಿಮಾ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾದಲ್ಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಮತ್ತು ಕಮರ್ಷಿಯಲ್ ಇದೆ. ಪ್ರತಿಯೊಂದು ಸೀನ್ ಟು ಸೀನು ನೀವು ಥಿಯೇಟ್ರಲ್ಲಿ 2 ಅವರ್ ಕೂತ್ಕೊಂಡ್ಬಿಟ್ರೆ ಸಿನಿಮಾ ಹೋಗೋದೇ ಗೊತ್ತಲ್ಲ. ಈಗ ನಾನು ಒಂದು ಹೇಳ್ತೀನಿ ಕೇಳಿ, ಯಾವುದೇ ಸಿನಿಮಾ ಮಾಡಿದ್ರೇನು ನಾವೇನೇ ನನ್ನ ಸಿನಿಮಾ ಸೂಪರ್ ಮಗ ಅಂತ ಹೇಳಿದ್ರೇನು, ಬಟ್ ನನ್ನ ಮಾತು ಯಾರು ಕೇಳಲ್ಲ. ಥಿಯೇಟ್ರಲ್ಲಿ ಬಂದು ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡ್ಕೊಂಡು ಈಚೆ ಬಂದಾಗ ಆಡಿಯನ್ಸು ಅವ್ರ ಬಾಯಲ್ಲಿ ಬರ್ಬೇಕು ಸಿನಿಮಾ ಚೆನ್ನಾಗಿದೆ ಅಂತ. ಸೊ ಹಾಗೆ ನನ್ನ ಸಿನಿಮಾ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ 3 ಜನ ಆಡಿಯನ್ಸ್ ಇರ್ತಾರೆ. ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಹುಡುಗರ ಒಬ್ಬ ಕಳಿಸ್ತೀವಿ, ಏ ಮಗ ಅಲ್ಲ ಸಿನಿಮಾ ನೋಡ್ರೋ ಬೆಳಗ್ಗೆ ಸೂಪರ್ ಅಂತ ಹೇಳ್ರೋ ಮೀಡಿಯಾಗೆ ಅಂತ ಹೇಳೋದು ಒಂದು ಆಡಿಯನ್ಸು. ಇನ್ನೊಬ್ರು ಸಿನಿಮಾ ನೋಡಿ ಗುರು ಓಕೆ ಗುರು ಪರವಾಗಿಲ್ಲ ಸಿನಿಮಾ ಏನೋ ಮಾಡೋರು ಒಬ್ಬ ಆಡಿಯನ್ಸು. ನಿಜವಾದ ಆಡಿಯನ್ಸು ಸಿನಿಮಾ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಾರೆ. ಸೊ ನಮ್ಮ ಸಿನಿಮಾ ನೋಡಿ ಈಚೆ ಬಂದರೆ ಸೂಪರ್ ಸಿನಿಮಾ ಅಂತ ಹೇಳ್ತಾರೆ. ಅದು ನನಗೆ ನಿಜವಾದ ನಂಬಿಕೆ ಇದೆ, ಆಯಿತಾ?
Super super.
so ಹಾಗಾಗಿ ಈ ಸಿನಿಮಾ ಆಲ್ಮೋಸ್ಟ್ ನಮ್ಮದು ಎಲ್ಲ ವರ್ಕೆಲ್ಲ ಮುಗೀತು. ಈಗ ಫೈನಲ್ಲು ರೀ ರೆಕಾರ್ಡಿಂಗ್ ಇದ್ದು ಚೆನ್ನೈಲಿ ಒಂದು ಅದ್ಭುತ ಟೀಮು, ಅನಿರುದ್ಧ ಟೀಮ್ ಕಡೆಯಲ್ಲಿ ರೀ ರೆಕಾರ್ಡಿಂಗ್ ಮಾಡಿಸಿದ್ದೀವಿ. ಮತ್ತು ಅದಕ್ಕೆ ನಮ್ಮ ಇವರು ಎಡಿಟಿಂಗ್ ಬಂದು ಗಿರೀಶ್ ಅವರು ತುಂಬ ತುಂಬ ಅದ್ಭುತ. ಅಂದರೆ ಗಿರೀಶ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಹೋಗಿ ತಲೆ ತಿನ್ನೋದು ಆಫೀಸಲ್ಲಿ, ಏನಪ್ಪ ಏನಪ್ಪ ಇಲ್ಲ ಸರ್ ಏನೋ ಮಾಡೋಣ ಬಿಡಿ ಸರ್ ಅಂತೇಳಿ ಕೂಲ ಮಾಡಿದ್ದಾರೆ. ಇನ್ನೇನು ಏಪ್ರಿಲ್ ಎಂಡಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಸಿನಿಮಾದ ಮೇಲೆ. ಖಂಡಿತವಾಗ್ಲೂ ಸಿನಿಮಾ ತುಂಬ ಅದ್ಭುತ ಮೂಡ್ ಬಂದಿದೆ. ಕೊನೆಯದಾಗಿ ಒಬ್ಬ ನನ್ನ ತಮ್ಮ ಇದ್ದಾನೆ, ಅವನ ಬಗ್ಗೆ ಮಾತಾಡ್ತೀನಿ ಈಗ, ಆಯಿತಾ? ಸೊ ಈ ಸಿನಿಮಾಗೆ ನಾಯಕ ನಟ ಅಂತ ಯಾರನ್ನು ಹುಡುಕೊಳ್ಳೋದನ್ನಲ್ಲ, ಯಾರು ಬಂದವರಲ್ಲ, ಇವನ್ನೇ ನಾಯಕ ಮಾಡ್ಬೇಕಂತೇಳಿ ನಾನು ಕಿಟ್ಟಿನ ನಾಯಕ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಕಿಟ್ಟಿಲಿ ಒಂದು ಪವರ್ ಇದೆ. ಅವ್ನು ನೋಡೋಣ ಮೊದಲೇ ಒಳ್ಳೆ ಕಾಡು ಮನುಷ್ಯನ ಥರ ಇರ್ತಾನೆ, ಹೈಟು ವೆಯ್ಟು ಫಿಟ್ಟು, ಆಮೇಲೆ ಖಡಕ್ ಬಾಡಿ, ಇದೆಲ್ಲ ಯಾವುದೋ ಡೈಗುಳ ಹೊಡೆಯೋದೆಲ್ಲ ಎಕ್ಸ್ಟ್ರಾಡಿನರಿ ಮಾಡ್ತಾನೆ. ಸೊ ಹಾಗಾಗಿ ನನಗೆ ಅನ್ನಿಸ್ತು ನಿಜವಾಗ್ಲೂ ಈ ನನ್ನ kora ಸಿನಿಮಾಗೆ ಈ ಸಬ್ಜೆಕ್ಟ್ಗೆ ಕಿಟ್ಟಿ ಬಿಟ್ಟರೆ ಇನ್ಯಾರು ಹೀರೋ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕಿಟ್ಟಿನ ಹೀರೋ ಮಾಡಲೇಬೇಕಿದ್ದೆ ಹೇಳ್ಬಿಟ್ಟು ಅವನಿಗೆ ನಾವು ಸೆಟ್ಟಲ್ಲಿ ನಾನು ಶ್ರೀ ಸಾರು ಬೈದಿದ್ವಿ. ಯಾಕಂತೇಳಿ ಅವನ್ನ ತಮ್ಮನಾಗ ಬೈದಿದ್ದೀವಿ. ಯಾಕಂದರೆ ಯಾವುದೇ ಒಬ್ಬ ಮೇಷ್ಟ್ರು ವಿದ್ಯಾರ್ಥಿಗೆ ಹೊಡೆದು ಬಡಿದ್ರೆ ಆ ವಿದ್ಯಾರ್ಥಿ ರ್ಯಾಂಕ್ ಸ್ಟೂಡೆಂಟ್ ಇರೋದು. ಹಂಗಾಗ್ಬಿಟ್ಟು kora ಸಿನಿಮಾ ರಿಲೀಸ್ ಆದಮೇಲೆ ನಿಜವಾಗ್ಲೂ ಕಿಟ್ಟಿ ನೀನು ಒಂದು ಮಿನಿಮಮ್ 5-6 ಸಿನಿಮಾ ಬುಕ್ ಆಗುತ್ತೆ, ಒಳ್ಳೆ ಒಂದು ನಾಯಕ ನಟ ಆಗ್ತೀಯ. ಬಟ್ ನಾಯಕ ನಟ ಅದ್ರ ಜೊತೆಗೆ ಪ್ರತಿಯೊಂದು ಜವಾಬ್ದಾರಿನ ಕೈಲಿಟ್ಕೋಬೇಕು, ಪ್ರತಿಯೊಂದು ಜವಾಬ್ದಾರಿನ ಕೈಲಿಟ್ಕೊಂಡು ನೀನು ಹೋಗ್ಬೇಕು. ಸೊ ಹಾಗಾಗಿ ಕೆಲವು ಹೀರೋಗಳು ಅಷ್ಟೇ, ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಆ ಪ್ರೊಡ್ಯೂಸರು ಎಲ್ಲಿಂದ ದುಡ್ಡು ತರ್ತಾನೆ, ಎಷ್ಟು ಕಷ್ಟ ಅಂತ ಪ್ರೊಡ್ಯೂಸರ್ ಗೊತ್ತಿರ್ತದೆ, ಆಯಿತಾ? ಸೊ ನಿನಗಷ್ಟೇ ಯಾರು ಅನ್ನ ಹಾಕಿರ್ತಾರೋ ಅವ್ರನ್ನ ಕೊನೆ ತನಕ ಮರಿಬೇಡ, ಜ್ಞಾಪಕದಲ್ಲಿ ಇಟ್ಕೋ, ಚೆನ್ನಾಗಿ ಮಾಡು, ಒಂದಲ್ಲ 100 ಸಿನಿಮಾ ಮಾಡು, ಆಯಿತಾ? ನೀನು ಈ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಬೆಳಿ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರ್ತದೆ. ಸೊ ಹಾಗಾಗಿ ನಾನು ನನ್ನ ಇಡೀ ಏನು ನಮ್ಮ ಸಿನಿಮಾ ಇಲ್ಲಿ ಟೆಕ್ನಿಕಲ್ ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲ ನಾನು ನಿಜವಾಗ್ಲೂ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಎಲ್ಲ ಚಾಲೆಂಜ್ ಏನು ಗೊತ್ತಾ, ಎಷ್ಟಾದ್ರೂ ಖರ್ಚಾಗಲಿ ನಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಒಳ್ಳೆ ಸಿನಿಮಾ ಮಾಡಬೇಕು. ಸೊ ಹಂಗಾಗ್ಬಿಟ್ಟು ಈ ಸಿನಿಮಾ ಗ್ಯಾರಂಟಿ ಕಚ್ಚುತ್ತೆ. ಹಾಗಾಗ್ಬಿಟ್ಟು ಈ ಸಿನಿಮಾಗೆ ನಾನು ಎಷ್ಟು ಬಜೆಟ್ ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ರೆ, ಒಂದು ದೊಡ್ಡ ಹೀರೋಗೆ ಏನು ಖರ್ಚು ಮಾಡಿರ್ತಾರೆ ಬಜೆಟು ಅಷ್ಟು ಖರ್ಚು ಮಾಡಿದ್ದೀನಿ. ನಾನು ನಂಬರ್ ಹೇಳಲ್ಲ, ಸಿನಿಮಾ ರಿಲೀಸ್ ಆದಮೇಲೆ ಹೇಳ್ತೀನಿ. ಸೊ ಎಲ್ಲೂ ನಾನು ಕಾಂಪ್ರಮೈಸ್ ಆಗಿಲ್ಲ. ನೀವು ನೋಡ್ಬೋದು, ನನ್ನ ಸಿನಿಮಾದಲ್ಲಿ 80% ಫುಲ್ ಸೆಟ್ ವರ್ಕ್ ಹಾಕಿದ್ದೀನಿ. ಸೊ ಹಂಗಾಗ್ಬಿಟ್ಟು ನನ್ನ ಸ್ವಲ್ಪ ಫ್ಯಾಷನ್ನು, ಯಾಕಂದರೆ ಹಿಂದೆ ಸ್ಲಮ್ ಸಿನಿಮಾ ಮಾಡಿದೆ, ಅದು ಸ್ವಲ್ಪ ಕೈ ಸುಟ್ಕೊಂಡಿದ್ದೆ, ಅನುಭವಗಳಾಯಿತು. ಏನಪ್ಪ ಸ್ಲಮ್ ಸಿನಿಮಾ ನಮ್ಮನ್ನು ಡಬ್ಬ ಥರ ಆಯಿತು, ರಿಲೀಸ್ ಆಯಿತು, 1 ರೂಪಾಯಿ ಬಂದಿಲ್ಲ ಅಂಥೇಳಿ ನಾನು ತುಂಬ ಅಪ್ಸೆಟ್ ಆಗಿದೆ. ಬಟ್ ಒಂದು ಗೊತ್ತಾಯಿತು, ಯಾವತ್ತು ಮನುಷ್ಯನಿಗೆ ಅನುಭವ ಇರಬೇಕು, ಅನುಭವ ಕೆಟ್ಟ ಮೇಲೆ ಬುದ್ಧಿ ಬರ್ತದಲ್ಲ. ಸೊ ಹಾಗಾಗಿ ನಾನು ಕೆಟ್ಟದ ಮೇಲೆ ಈ ಎರಡನೇ ಸಿನಿಮಾ 10 ಇಯರ್ಸ್ ಆಯಿತು, 10 ವರ್ಷಕ್ಕೆ kora ಮಾಡಿದ್ದೀನಿ. ಈ ಸಿನಿಮಾ ನಿಜವಾಗ್ಲೂ ನಾನು ಹೇಳ್ದ ಮೊದಲೇ ರಾಕ್ಷಸ ಶ್ರೀ, ಆ ರಾಕ್ಷಸ ಬಂದಮೇಲೆ ಇದನ್ನು ಬೇರೆ ಲೆವೆಲ್ ತೊಗೊಂಡೋಗ್ಬಿಟ್ರು. ಹಾಗಾಗಿ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಎಲ್ಲ ಪತ್ರಿಕೆ ಮಾಧ್ಯಮ ದಯವಿಟ್ಟು ನಮ್ಮ ಸಿನಿಮಾದ ಬಗ್ಗೆ ಒಂದು ಒಳ್ಳೆಯ ಪ್ರಚಾರ ಮಾಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು.